ಎಲ್ಲರೂ ರಿಯಾಕ್ಷನ್ಸ್ ಇರ್ಬೋದು, ಅವ್ರ ನಗದ್ ಕೇಳೋದೇ ನಮಗೆ ಒಂದು ಖುಷಿ. So I am very happy.
ಈ ತರದ ಒಂದು ಪ್ರಾಜೆಕ್ಟ್ ಅಂದ್ರೆ ನೀವು ಹಿಂದೆ ಮಾಡ್ಲೇ ಇಲ್ಲ ಆಕ್ಚುಲಿ, ಈ ತರ ಕಾಮಿಡಿ ಓರಿಯೆಂಟೆಡ್. ಸೊ ಅದು ಎಷ್ಟು ಸ್ಪೆಷಲ್ ಆಗಿರುತ್ತೆ?
ಎಸ್, ಇದು ನನ್ನ ಮೊದಲನೇ ಕಾಮಿಡಿ ಸಿನಿಮಾ ಆ್ಯಂಡ್ ನಾನು ಕಾಮಿಡಿ ಮೊದಲನೇ ಸತಿ ಪ್ರಯತ್ನ ಮಾಡಿದ್ದೀನಿ. ಸೊ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. Overall I am overjoyed, excited. ನನಗೆ ತುಂಬ ಖುಷಿ ಆಗ್ತಾ ಇದೆ. ನಮ್ಮ ಆಡಿಯನ್ಸ್ ಹೇಗೆ ರಿಸೀವ್ ಮಾಡ್ತಾರೆ ಅಂತ ನೋಡಬೇಕು. I want to see that.
So over all ಆಗಿ ಪೌಡರ್ ಬಗ್ಗೆ
Sir, ಹಾಂ, ಸಾರಿ,
ಹಿಂದೆ ಕೂಡ ಹೇಳ್ತಾ ಇದ್ರಿ, ಇದು ಆ ಪೌಡರ್ ಅಲ್ಲ, ಆ ಪೌಡರ್ ಅಲ್ಲ ಅಂತ.
ಹಾಂ, ನೀವು ನೋಡಿ, ಆಮೇಲೆ ಗೊತ್ತಾಗುತ್ತೆ.
ಯಾವ ಪೌಡರ್ ಇದು ಈಗ ಹೇಳ್ಬೋದಾ? ಸೊ ಏನು ಸಿನಿಮಾ ನೋಡದೇ ಇರೋರ್ಗೆ ಧನ್ಯ ಏನಾದ್ರು ಹೇಳೋದಿದ್ರೆ?
ಹೌದು, ನಾನು ಮುಂಚೆನೂ ಹೇಳಿದ್ದೀನಿ ಇದನ್ನ. ನಮ್ಮ cinema Powder one out and out comedy cinema. ನಮ್ಮ ಕನ್ನಡ ಇಂಡಸ್ಟ್ರಿಲಿ ಬಹುಶಃ ಮೊದಲನೇ ಬಾರಿ ಇಂಥ ಒಂದು ಸ್ಟಾರ್ ಕಾಸ್ಟ್ ಜೊತೆ ಈ ಥರ ಒಂದು ಎಕ್ಸ್ಪೆರಿಮೆಂಟಲ್ ಕ್ಲೈಮ್ಯಾಕ್ಸ್. ಅಂದರೆ ನಾವು 13 ಸೆಟ್ ಹಾಕಿದ್ದೀವಿ ನಮ್ಮ ಕ್ಲೈಮ್ಯಾಕ್ಸಿಗೆ. ಸೊ ಈ ಥರ ಒಂದು ಬಜೆಟ್ನಲ್ಲಿ ಬಂದಿರೋ ಕಾಮಿಡಿ ಸಿನಿಮಾ ಇದು ಮೊದಲನೇ ಬಾರಿ ಅಂತ ಅನ್ಕೊಂತೀನಿ. I am blessed that ನನಗೆ KRG ಅವರು ಈ ಒಂದು ಪ್ರಾಜೆಕ್ಟಲ್ಲಿ ಭಾಗಿಯಾಗಿರೋದಕ್ಕೆ ಅವಕಾಶ ಮಾಡಿಕೊಟ್ರು ಅಂತ. ಒನ್ಸ್ ಅಗೇನ್ TVF ಅವ್ರನ್ನು ಮೆನ್ಷನ್ ಮಾಡಲೇಬೇಕು. ಆ್ಯಂಡ್ ನಮ್ಮ ಡೈರೆಕ್ಟರ್ ಜನಾರ್ದನ್ ಸರ್ಗೆ big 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 thank you, ನನಗೆ ಕಾಮಿಡಿಯಲ್ಲಿ ಹೇಗೆ ಮಾಡೋದು ಅಂತ ಗೈಡ್ ಮಾಡಿದ್ದಕ್ಕೆ. Thank you, thank you, thank you.
Thank you. Thank you.